ನಮಸ್ತೆ ಗೆಳೆಯರೇ, welcome to Believer Trader. ನಾವು ಕನ್ನಡದಲ್ಲಿ ಸ್ಟಾಕ್ ಮಾರ್ಕೆಟ್ ಕ್ಲಾಸಸ್ ಅನ್ನ ವೀಕೆಂಡ್ ಮತ್ತು ರೆಗ್ಯುಲರ್ ಕ್ಲಾಸಸ್ ಅಂತ ರನ್ ಮಾಡ್ತಿದ್ದೀವಿ. ಹೋದ ವಾರ ನಿಮಗೆ ಇದ್ರ ಬಗ್ಗೆ ವರ್ಕ್ಶಾಪ್ ಮಾಡಿದ್ದ, ಯಾವ ರೀತಿ ನೀವು ಟ್ರೇಡಿಂಗ್ ಮಾಡಬೇಕು, ನಮ್ಮಲ್ಲಿ ಏನೇನು ನಮಗೆ ಪ್ರೊವೈಡ್ ಮಾಡ್ತೀವಿ ಅಂತ ಡೀಟೇಲ್ ಆಗಿ ಹೇಳಿದ್ದೀನಿ. ಇನ್ ಕೇಸ್ ನಿಮ್ಗೆ ಯಾವ್ದಾದ್ರು ಇಂಟ್ರೆಸ್ಟೆಡ್ ಇದ್ರೆ ನಾವು ಮಾಡೋದು ಜಾಯಿನ್ ಕೂಡ ಆಗ್ಬೋದು. ನನ್ನ ಬಗ್ಗೆ ಇಂಟ್ರೊಡಕ್ಷನ್ ಇದೆ, ಇಲ್ಲಿ ಏನೇನು ಕಲಿಸ್ತೀನಿ ಅನ್ನೋದನ್ನ ಏನ್ ಮಾಡಿದ್ದೀನಿ ನಾನು ಲಿಸ್ಟ್ ಮಾಡಿದ್ದೀನಿ. ಈ ಕಂಪ್ಲೀಟ್ ಪಿ ಡಿ ಎಫ್ ಅನ್ನ ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಎಲ್ಲ ಕೊಟ್ಟಿರ್ತೀನಿ, ನೀವು ಓದ್ಕೋಬಹುದು, ಕಲಿಬಹುದು. ಓಕೆ, ಯಾವ್ಯಾವ ಪಾಯಿಂಟ್ಸ್ಗಳನ್ನ ನಿಮಗೆ ಹೇಳ್ತೀವಿ ಅಂತ ಅನ್ನೋದೆಲ್ಲ ಡೀಟೇಲ್ ಆಗಿ ಇದ್ರೊಳಗೆ ಇದೆ. ಓಕೆ, ನಿಮ್ಗೆ ಎಲ್ರಿಗೂ ಗೊತ್ತಿರಬೇಕು, ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡೋದು, ಪ್ರೈಸ್ ಆಕ್ಷನ್ ಮಾಡೋದು, ಆದ್ರೂ ಕೂಡ ದುಡ್ಡು ಆಗ್ತಾ ಇಲ್ಲ, ಏನ್ ಮಿಸ್ ಔಟ್ ಆಗ್ತಿದ್ದೀರಿ ಅನ್ನೋದು ಬಗ್ಗೆ ಗೊತ್ತಿರಲ್ಲ. Volumes, open interest, okay, everything will be discussed in a detail. Okay, ನಮ್ಮ ಕ್ಲಾಸ್ನಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ಮೋರ್ ದನ್ ಟ್ವೆಂಟಿ ಒನ್ ಡೇಸ್ನ ಇದರೊಳಗಡೆ ನಾವು ಸ್ಪೆಂಡ್ ಮಾಡ್ತಿದ್ವಿ. ಟ್ವೆಂಟಿ ಒನ್ ಡೇಸ್ ಅಂದ್ರೆ ಸರ್ ತಿಳ್ಕೊಟ್ರೆ ನೀವು ಅಲ್ಲಿ ಇಲ್ಲಿ ಅಕಾಡೆಮಿ ಒಳಗಡೆ ಎರಡು ದಿವಸಕ್ಕೆ ಸ್ಯಾಟರ್ಡೆ ಸಂಡೇ ಕ್ಲಾಸಸ್ಗೆ six thousand five hundred, ten thousand, fifteen thousand, forty five thousand ಹಾಕಿ ಕೊಟ್ಟು ನೀವು ಹೋಗ್ತಿರ್ತೀರಿ. ಸೊ ಅದರೊಳಗೂ ಕೂಡ ಎರಡು ದಿನದಲ್ಲೇ ನೀವು ಇಲ್ಲಿ ದುಡ್ಡು ಮಾಡ್ಲಿಕ್ಕಾಗತ್ತೆ ಅನ್ನೋದು ಸುಳ್ಳಾಗಿದೆ. ಸೊ ವೇರ್ ಆಸ್ this ನಾವು ನಾವು ಇಲ್ಲಿ ಮಾಡ್ತೀವಿ ಟ್ವೆಂಟಿ ಒನ್ ಡೇಸನ್ನ ಕ್ಲಾಸ್ ತಗೊಳ್ತೀವಿ. ಓಕೆ, ಕ್ಲಾಸ್ ತಗೊಂಡು ಏನ್ ಮಾಡ್ತೀವಿ, ಅದ್ರ ಜೊತೆಗೆ twenty one days morning class ಕೂಡ ಚಾರ್ಟ್ ರೀಡಿಂಗ್ಗೋಸ್ಕರ ಇಟ್ಕೊಂಡಿರ್ತೀವಿ. So in case weekend join ಆಗ್ಬೇಕಂದ್ರೆ ಆಬ್ವಿಯಸ್ಲಿ ನಾವು ಏನ್ ಮಾಡ್ತೀವಿ, two hours Saturday, Sunday four to six hours ಅನ್ನ ಮೇಂಟೈನ್ ಮಾಡ್ತಿದೀವಿ. ಓಕೆ, ರೆಗ್ಯುಲರ್ ಆದ್ರೆ ಏನ್ ಮಾಡ್ತಿದೀವಿ ನಾವು ಮಂಡೇ ಟು ಫ್ರೈಡೇನ seven thirty P M to nine thirty P M ಅಥವಾ ಟೆನ್ ಓ ಕ್ಲಾಕ್ ವರೆಗೂ ಎಕ್ಸ್ಟೆಂಡೆಡ್ ನಾವು ಇಲ್ಲಿ ವರ್ಕೌಟ್ ಮಾಡ್ತಿದೀವಿ. ಸೊ ಇಲ್ಲಿ ಪಾಯಿಂಟ್ ಆಫ್ ವ್ಯೂ ಅಂಡರ್ಸ್ಟ್ಯಾಂಡ್ ಏನ್ ಮಾಡ್ಕೋತಿದೀವಿ ಅಂತಂದ್ರೆ only and only twenty five to thirty members ವರೆಗೆ ಲಾಸ್ಟ್ ತಗೊಳ್ಬೇಕು ಮಾಡ್ತಿದೀವಿ. Okay, important sir quality time and quality education. Okay, ನಿಮ್ಗೆ ಏನು ವ್ಯಾಲ್ಯೂ ಕೊಡ್ತಿರಲ್ಲ ಅದಕ್ಕೆ ವ್ಯಾಲ್ಯೂ ಕೊಡ್ಲಿಕ್ಕೆ ನಾವು ತಯಾರಿದ್ದೀವಿ. ಆದ್ರೆ ಗೊತ್ತಿಲ್ಲ ಯಾಕೆ ಜನರು ಇದನ್ನು ಕೂಡ ಕಾಸ್ಟ್ಲಿ ಅಂತ ತಿಳ್ಕೊತಾರೆ ಗೊತ್ತಿಲ್ಲ. ಸೊ ಯಾರು ಬೇರೆ ಜನ ಏನ್ ಮಾಡ್ತಾರೆ ಅನ್ನೋದನ್ನ ನಮಗ್ ಗೊತ್ತಿಲ್ಲ ಸರ್. ಯೂಶಲಿ ಜನರಿಗೆ ಏನಾಗ್ತದೆ, ಇದ್ರೊಳಗೂ ಕೂಡ ಡಿಸ್ಕೌಂಟ್ ಕೇಳ್ತಿರ್ತಾರೆ. ಅವ್ರಿಗೊಂದು ಆನ್ಸರ್ ಏನಂದ್ರೆ ಸರ್, ನೀವು ಯೂಶಲಿ ಎಷ್ಟ್ ಸ್ಪೆಂಡ್ ಮಾಡ್ತಿರಲ್ಲ ಹೊರಗಡೆ ಹೋಗಿ, ಅದು ನಾಲೆಜ್ ಸಿಗದೆ, ಆದ್ರೂ ಕೂಡ ಎಂಡ್ ಆಫ್ the day ನೀವು ಕಂಟಿನ್ಯೂಸ್ಲಿ ಲಾಸ್ ಮಾಡ್ಕೋತಿದ್ದೀರಿ. ಕೆಲವೊಮ್ಮೆ ಜನ ಈ ರೀತಿ ನೀವು ಫೋಲ್ ಮಾಡ್ತಾರೆ, ನಲವತ್ತೆಂಟು ಸಾವಿರ ಐವತ್ತು ಸಾವಿರ ಚಾರ್ಜ್ ಮಾಡ್ತಾರೆ, ಇಮಿಡಿಯೇಟ್ ಆಫರ್ ಅಂತೇಳಿ thirty seven thousand five hundred ಅಂತ ಹೇಳ್ತಾರೆ. ಸೊ ನೀವು ಅಲ್ಲಿ ಹೋಗಿ ಟ್ರಾಪ್ ಆಗ್ತಿರ್ತೀರಿ. But when we are providing only about only eight thousand five hundred something G S T, ಅದು ನಿಮಗೆ ಡಿಸ್ಕೌಂಟ್ ಬೇಕು ಅಂತ ಜಾಸ್ತಿ ಜನ ಕೇಳ್ತಿದ್ದಾರೆ. ಸೊ ಅವರಿಗೆ ಆನ್ಸರ್ ಏನಪ್ಪಾ ಅಂದ್ರೆ sir, twenty one days online class ಇರುತ್ತೆ, ಝೂಮ್ ಇರುತ್ತೆ, ಸೊ ಮಾರ್ನಿಂಗ್ ಕ್ಲಾಸ್ ಇರುತ್ತೆ, ಚಾರ್ಟ್ ರೀಡಿಂಗ್ ಅಂತ ಅದು ಫ್ರೀ ಆಗಿರುತ್ತೆ. ಇನ್ ಕೇಸ್ ಜಾಯ್ನ್ ಆಗ್ಬೋದು, ಆಗದೇನೆ ಇರ್ಬೋದು, it's up to you. Live trading ಮಾಡ್ತೀವಿ. ಮತ್ತೆ ಇನ್ನೂ ಒಂದು ತಿಂಗಳು ಅಟ್ಲೀಸ್ಟ್ ಏನದಲ್ಲ ನಾವು ರಿವ್ಯೂ ಮಾಡ್ತೀವಿ ಎಂಡ್ ಆಫ್ the day, ಮತ್ತೆ ಇನ್ನು ಸ್ಟಡಿ ನೋಟ್ಸ್ ಕೊಡ್ತಿದೀವಿ. ಇಲ್ಲಿ ಪಾಯಿಂಟ್ ಏನದ sir, at the end we are twenty one days ಅಲ್ಲ, thirty to ಫೋರ್ಟಿ ಫೈವ್ ಡೇಸ್ ಅಂದ್ರೆ ಮ್ಯಾಕ್ಸಿಮಮ್ ಸಿಕ್ಸ್ಟಿ ಡೇಸ್ವರೆಗೂ ನೀವು ನಿಮ್ಮ ಜೊತೆ ನಮ್ಮ ಜೊತೆ ನೀವು ಇರ್ತೀರಿ. ಸೊ ಇದರಿಂದ ನಿಮ್ಗೆ ಏನಾಗ್ತದೆ, ಅಟ್ಲೀಸ್ಟ್ ನಿಮಗೆ ಮಾರ್ಕೆಟ್ನಿಂದ ಮಿನಿಮಮ್ ಅಮೌಂಟ್ ಆದರೂ ತಕ್ಕೊಂಡು ದುಡ್ಡು ಮಾಡಬಹುದು ಅನ್ನೋ ಒಂದು ಕೆಪಾಸಿಟಿ ಬಂದೇ ಬರ್ತದೆ. ಸೊ ವೀಕೆಂಡ್ ಬ್ಯಾಚ್ ನಾಳೆಯಿಂದ ಶುರು ಮಾಡ್ತಿದ್ವಿ ಡಿಸೆಂಬರ್ ಇಪ್ಪತ್ನಾಲ್ಕು. ರೆಗ್ಯುಲರ್ ಕೂಡ ನಾವು ಶುರು ಮಾಡ್ತಿರೋದು ಡಿಸ್ ಜನವರಿ ಹತ್ತರಿಂದ. ಯಾರಿಗೆ ಆದ್ರೂ ಇಂಟ್ರೆಸ್ಟೆಡ್ ಇದ್ರೆ ನೀವು ಕೂಡ ಜಾಯ್ನ್ ಆಗ್ಬೋದು. ಓಕೆ, ಇನ್ನೊಂದು ಏನಪ್ಪಾ ಅಂದ್ರೆ ಈ ಜನವರಿ ಹತ್ತು ಆದ ಮೇಲೆ ಮಾರ್ಚ್ ವರೆಗೂ ಯಾವುದೇ ಕ್ಲಾಸಸ್ನ ಇಟ್ಕೊಳ್ಳೋದಿಲ್ಲ because of our free time. So ತಿಳ್ಕೊಳ್ರಿ, ಇಲ್ಲಿ ನಾವು ಕಲಿಸೋದಕ್ಕೆ ಬಂದಿದ್ದೀವಿ, ದುಡ್ಡು ಮಾಡೋದಕ್ಕೆ ಆಗಿದ್ರೆ ಸ್ಟಾಕ್ ಮಾರ್ಕೆಟ್ನಲ್ಲಿ ದಿನಕ್ಕೆ ಒಂದ್ ಲಕ್ಷ ಎರಡು ಲಕ್ಷ ಆರಾಮಾಗಿ ತೆಗಿತಿದೀವಿ. Only on only five to ten members ಬಂದ್ರೆ ನಾವು ನಿಮ್ಮ ನಿಮ್ಮ ದುಡ್ಡಿಂದ ಏನು ಶ್ರೀಮಂತರಂತೂ ಆಗೋದಿಲ್ಲ. ಇಲ್ಲಿ ಎದಕ್ಕೆ ನಾವು ತಗೋತೀವಿ ಅಂದ್ರೆ ವ್ಯಾಲ್ಯೂ ನೀವು ಕೊಟ್ರೆ ಅದಕ್ಕೆ ನೀವು ವ್ಯಾಲ್ಯೂನ ತಗೊಳ್ಳಿಕ್ಕೆ ಇಲ್ಲಿ ಬರ್ತೀರಿ, ಇಲ್ಲಾಂದ್ರೆ ಏನ್ ಮಾಡ್ತೀರಿ, ಫ್ರೀ ಆಗಿರೋದನ್ನ ನೀವು ಅಷ್ಟು ಚೆನ್ನಾಗಿ ತಲೆಯಲ್ಲಿ ಇಟ್ಕೊಳ್ಳೋದಿಲ್ಲ. ಸೊ ಇಷ್ಟೇ ನಮ್ದು ಇಂಟ್ರೊಡಕ್ಷನ್ ಹೇಳಿದೀವಿ. In case if you do want join us, ನಾ ಎಲ್ಲ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, you can join there. Okay, ನೀವು ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಜನವರಿ ಹತ್ತು ಒನ್ ಡೇಟ್ ಇದೆ ರೆಗ್ಯುಲರ್ ಕ್ಲಾಸಿಗೆ, ಇನ್ನೊಂದು ಡೇಟ್ ಇರೋದು ಡಿಸೆಂಬರ್ ಇಪ್ಪತ್ನಾಲ್ಕು ನಾಳೆನೇ ಇದೆ, ಅದು ವೀಕೆಂಡ್ ಕ್ಲಾಸಸ್ಗೋಸ್ಕರ. ಮತ್ತೆ ನಿಮಗೆ ಯಾವುದೇ ರೀತಿ ಫೋರ್ಸ್ ಮಾಡೋದಿಲ್ಲ ನೀವು ನಮ್ಮ ಹತ್ರನೇ ಜಾಯ್ನ್ ಆಗ್ಬೇಕಂತೇಳಿ. But at the end of the day ನಾನು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತೀನಿ ಬೇಸಿಕ್ ಥಿಂಗ್ಸ್ ಏನದಲ್ಲಪ್ಪ ಸ್ಟಾಕ್ ಮಾರ್ಕೆಟ್ಗೆ, ಅದನ್ನ ಯೂಟ್ಯೂಬ್ನಲ್ಲಿ ಫ್ರೀಯಾಗಿ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಆದರೆ ಕೆಲವೊಂದು ವಿಷಯಗಳು ಯಾವ ರೀತಿ ಇರ್ತಂದ್ರೆ ನಾವು ಅದಕ್ಕೆ ಎಫರ್ಟ್ ಹಾಕಿರ್ತೀವಿ, ಅದಕ್ಕೋಸ್ಕರ ಒಂದು ಮಿನಿಮಲ್ ಅಮೌಂಟನ್ನ ಫೀಸನ್ನ ಫಿಕ್ಸ್ ಮಾಡಿದ್ವಿ. ಇನ್ ಕೇಸ್ ನಿಮಗೆ ಡೌಟ್ಸ್ಗಳಿದ್ರೆ ಏನು ಮಾಡ್ತೀರಿ, ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮ್ ಚಾನಲ್ ಇದೆ, ಅದ್ರ ಮೂಲಕ ನಮ್ಮನ್ನು ಸಂಪರ್ಕ ಮಾಡಿ ಯಾವ ರೀತಿ ಕೋರ್ಸಸ್ ಇದೆ, ಕಂಟೆಂಟ್ಸ್ ಅನ್ನ ಡಿಸ್ಕಷನ್ ಮಾಡ್ತೀರಿ. In case if you want ನೀವೇನ್ ಮಾಡ್ಬೋದು, ಫೋನ್ ಕೂಡ ಮಾಡ್ಬೋದು. For any queries you have a details and you can contact me. Thank you, thank you very much.